ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನನ್ನ ವಾಯ್ಸ್ ಸ್ವಲ್ಪ ಹುಷಾರಿಲ್ಲ, ಜ್ವರ ಬಂದಿದೆ, ಚೇಂಜ್ ಆಗೋಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಏನಪ್ಪ ಅಂತ ಹೇಳಿದ್ರೆ, ನಾನು ಎಲ್ಲರಿಗೂ ಗೊತ್ತಿದೆ, ನಾನು ಕಾಯಿನ್ಸ್ ಎಲ್ಲ ಕಲೆಕ್ಟ್ ಮಾಡ್ತಾಯಿದ್ದೆ, ಕಾಯಿನ್ಸ್ ಎಲ್ಲ ತುಂಬಿಸ್ತಾಯಿದ್ದೆ ಅಂತ. ಇವತ್ತು ಬಂದು ಕಂಪ್ಲೀಟಾಗಿ ಇವತ್ತು ತುಂಬಿದೆ. ಅದಕ್ಕೋಸ್ಕರ ಎಷ್ಟಿದೆ ಅನ್ನೋ ಕುತೂಹಲ ನನಗೂ ಕೂಡ ಇದೆ, ಎಷ್ಟಿದೆ ಏನು ಅನ್ನೋದು. ಅದಕ್ಕೋಸ್ಕರ ಇದನ್ನು ಇವತ್ತು ಎಲ್ಲ ಮಕ್ಕಳೆಲ್ಲ ಇದ್ದರು, ಅದಕ್ಕೋಸ್ಕರ ಏನು ಮಾಡಿದೆ, ಕೌಂಟ್ ಮಾಡೇ ಬಿಡೋದಾ ಎಷ್ಟಿದೆ ಏನು ಅಂದ್ಕೊಂಡು ಎಲ್ಲನೂ ತೆಗ್ದಿದ್ದೀನಿ. ಈಗೆಲ್ಲ ಕೌಂಟ್ ಮಾಡೋದಾ ಅಂತ. ಎಲ್ಲರೂ ವಿಡಿಯೋ ಪೂರ್ತಿ ನೋಡೋಕ್ಕಿಂತ ಮುಂಚೆನೇ ನೀವು ಕೂಡ ನನಗೆ ಎಷ್ಟಿದೆ ಅಂತ ನೋಡೋಕ್ಕಿಂತ ಮುಂಚೆನೇ ಕಮೆಂಟ್ ಮಾಡಿ ಹೇಳಿ ನೋಡೋದ ಯಾರ್ಯಾರಿಗೆ ಹೇಗಿದೆ ಏನು ಅಂತ. ಪ್ಲೀಸ್ ಎಲ್ಲರೂ ಕಮೆಂಟ್ ಮಾಡಿ ಎಷ್ಟಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಜಾಸ್ತಿನೇ ಇದೆ, ಬಟ್ ಕಡಿಮೆ 500 600 ಅಂತ ಕಮೆಂಟ್ ಮಾಡಬೇಡಿ, ಜಾಸ್ತಿನೇ ಇದೆ, 1000ದ ಮೇಲೆ ಇದೆ. ಸಾರಿ, 1000ದ ಮೇಲೇನೂ ಇಲ್ಲ, ಜಾಸ್ತಿನೇ ಇದೆ. ಬಟ್ ಕಮೆಂಟ್ ಮಾಡಿ ನೋಡೋದ ಎಷ್ಟಿದೆ ಏನು ಅಂತ. ಎಲ್ಲರೂ ಕೌಂಟ್ ಮಾಡ್ತಾ ಇದ್ದಾರೆ ಎಷ್ಟಿದೆ ಏನು ಅಂತ. 20 ರುಪೀಸ್ ಕಾಯಿನ್ಸ್ ಇದೆ ಇದರಲ್ಲಿ, 5 ರುಪೀಸ್ ಕಾಯಿನ್ಸ್ ಇದೆ, ಮತ್ತು 10 ರುಪೀಸ್ ಕಾಯಿನ್ಸ್ ಇದೆ, ಮತ್ತು 2 ರುಪೀಸ್ ಮತ್ತು 1 ರುಪೀಸ್ ಕಾಯಿನ್ಸ್ಗಳು ಇದೆ. ಇದನ್ನು ಎಲ್ಲ ಫಸ್ಟು ನಾನು ಏನು ಮಾಡ್ತೀನಿ ಅಂದರೆ, ಈಗ ಒಟ್ಟಿಗೆ ನಾನು ಕಾಯಿನ್ನ ಕೌಂಟ್ ಮಾಡ್ಕೊಂಡು ಹೋಗ್ತೀನಿ ಅಂದರೆ ಮರ್ತೋಗ್ತೀವಿ ಅಲ್ವಾ? ನೋಟ್ಗಳನ್ನೇ ಕೌಂಟ್ ಮಾಡಬೇಕಾದ್ರೆ ಮರ್ತೋಗ್ತೀವಿ ಒಂದೊಂದು ಸತಿ. ಹಾಗೆ ಕಾಯಿನ್ ಇಷ್ಟೆಲ್ಲ ನಾವು ನೆನಪಲ್ಲಿ ಇಟ್ಕೊಳ್ಳೋಕ್ಕಾಗುತ್ತಾ? ಆಗಲ್ಲ. ಅದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ ಅಂದರೆ 20 ರುಪೀಸ್ 10 ರುಪೀಸ್ ಎಲ್ಲನೂ ಕೂಡ ನಾನು ಬೇರೆ ಮಾಡ್ತಾಯಿದ್ದೀನಿ. ಬೇರೆ ಮಾಡೋದ್ರಿಂದ ಬೇಗ ಕೌಂಟಿಂಗ್ ಮಾಡ್ಕೋಬೋದು ಅನ್ನೋಕ್ಕೋಸ್ಕರ. ನೋಡಿ, ಎಲ್ಲನೂ ಕೂಡ ನಾನು ಬೇರೆ ಬೇರೆ ಮಾಡಿ ಇಟ್ಕೋತೀನಿ. ನಾನು ಮಾಡ್ತಾಯಿಲ್ಲ, ಮಕ್ಕಳು ಮಾಡ್ತಾಯಿದ್ದಾರೆ, ಬಟ್ ಹೇಳ್ತಾ ಇದ್ದೀನಿ. ಮಕ್ಕಳಿಗೆ ತುಂಬಾ ಖುಷಿ ಆಗ್ತಾಯಿದೆ. ಇಷ್ಟಿದೆಯಾ ಇಷ್ಟಿದೆಯಾ, ಇಷ್ಟಿದ್ರೆ ನಾನು ತೊಗೊಂಡೋಗಿ ಅಂಗಡೀಲಿ ಅದು ತೊಗೋತಾಯಿದ್ದೆ, ಚಾಕ್ಲೇಟ್ ತೊಗೋತಾಯಿದ್ದೆ, ಐಸ್ ಕ್ರೀಮ್ ತೊಗೋತಾಯಿದ್ದೆ ಅಂತ ಅವರೇ ಮಾತಾಡ್ಕೋತಾ ಇದ್ದಾರೆ ಎಲ್ಲರೂ ಕೂಡ ಕೌಂಟ್ ಮಾಡ್ತಾ ಮಾಡ್ತಾ. ಆದರೆ ನಾನು ಸೇರಿಸಿರೋದಲ್ವ, 1 ರೂಪಾಯಿನೂ ಕೂಡ ಕೊಡಲ್ಲ ಅವ್ರಿಗೆ. ಸುಮ್ಮನೆ ಕೌಂಟ್ ಮಾಡಿ ದುಡ್ಡು ಕೊಡ್ತೀನಿ ಆಮೇಲೆ ಅಂತ ಹೇಳಿದ್ದೀನಿ ಅಷ್ಟೇ. ಆದರೆ ಏನು ಕೊಡಲ್ಲ ನಾನು. ಅಂದರೆ ಏನಾದರೂ ಬೇಕು ಅಂದರೆ ತಿನ್ನಿಸ್ತೀನಿ. ಇವಾಗ ತುಂಬ ಮಳೆ ಇದೆ ಬ್ಯಾಂಗ್ಳೂರಲ್ಲಿ, ಐಸ್ ಕ್ರೀಮ್ ಎಲ್ಲ ತಿನ್ಸೋಕ್ಕಾಗಲ್ಲ ಮಕ್ಕಳಿಗೆ, ಜ್ವರ ಬರುತ್ತೆ. ನೋಡಿದ್ರಲ್ಲ, ಯಾರೆಲ್ಲ ಕಾಯಿನ್ ಸೇರಿಸಿ ಏನು ಸಾವಿರಾರು ರೂಪಾಯಿ ಬಂದುಬಿಡುತ್ತಾ ಅಂತ ಹೇಳೋರಿಗೆಲ್ಲ ಒಂದು ಮಾತು ನೋಡಿ. ನಾನು ಕಾಯಿನ್ಸ್ ಹೋದ ವರ್ಷ ಅಲ್ಲ, ಆಲ್ಮೋಸ್ಟ್ ಒಂದು 6 ತಿಂಗಳಿಂದ 7 ತಿಂಗಳು, ಓಕೆನಾ, ಅಷ್ಟೇ ಆಗಿರೋದು. ಆವಾಗಿಂದ ನಾನು ಕಾಯಿನ್ನ ಸೇರಿಸ್ಕೊಂಡು ಬರ್ತಾ ಇರೋದು. ಯಾವ ಥರ ಸೇರಿಸ್ದೆ ಅಂತ ನಿಮಗೂ ಕೂಡ ಕುತೂಹಲ ಇದೆಯಾ? ನೋಡಿ, ನಾನು ಇವಾಗ ಏನು ಮಾಡ್ತಾಯಿದ್ದೆ ಅಂದರೆ, ಕಾಯಿನ್ಸ್ ಎಲ್ಲ ಇದ್ದರೆ ಏನು ಮಾಡ್ತಿದ್ದೆ, ಅಲ್ಲಿ ಇಲ್ಲಿ ಇಟ್ಬಿಡ್ತಾಯಿದ್ದೆ, TV ಹತ್ರ ಇಟ್ಬಿಡ್ತಿದ್ದೆ, ಅಡುಗೆ ಮನೇಲಿ ಇಟ್ಬಿಡ್ತಾಯಿದ್ದೆ, ಇಲ್ಲ ಫ್ರಿಜ್ ಮೇಲೆ ಇಟ್ಬಿಡ್ತಾಯಿದ್ದೆ. ಅದೇನಾಗೋದು, ಮಕ್ಕಳೇನಾದ್ರು ತೊಗೊಂಡು ತಿನ್ಕೋತಾಯಿದ್ರು, ಇಲ್ಲ ಮಕ್ಕಳು ಎತ್ಕೊಬಿಡ್ತಾಯಿದ್ರು, ಆ ಥರ ಮಾಡ್ತಾಯಿದ್ರು. ಅದರಲ್ಲಿ ಪ್ಲಸ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಒಂದು ಸತಿ ನಾವು ಈಗ ಮಕ್ಕಳಿಗೆ ನಾವೇ ಏನು ಹೇಳೋದು, ದಾರಿ ತೋರಿಸ್ದಂಗೆ ಆಗುತ್ತೆ. ಅವರು ನಮಗೆ ಗೊತ್ತಿಲ್ಲದೇ ಕೇಳ್ದೇ ಹಣ ಎತ್ಕೊಳ್ಳೋಕ್ಕೆ ನಾವು ಅವ್ರ ಕಣ್ಮುಂದೆ ನಾವು ಈ ಥರ ಹಣನ ಇಟ್ಟರೆ, ಕಾಯಿನ್ಸ್ ಆಗಲಿ ದುಡ್ಡಾಗಲಿ ಇಟ್ಟರೆ ಅವ್ರು ಎತ್ಕೊಬಿಡ್ತಾರೆ. ಏನೋ ತಿನ್ನೋಕೆ ಆಸೆಗೋಸ್ಕರ ಎತ್ಕೊಬಿಡ್ತಾರೆ, ಸರಿನಾ? ನಾವೇ ದಾರಿ ತೋರಿಸ್ದಂಗೆ ಐತೆ. ಇದನ್ನು ನಾವು ಒಂದು ಕ್ಲೀನಾಗಿ ಒಂದು ಕಡೆ ಎತ್ತಿಟ್ಟರೆ ಅವ್ರಿಗೆ ಮಕ್ಕಳ ಕಣ್ಣಿಗೆ ಕಾಣಲ್ಲ, ಆವಾಗ ಅವರು ದುಡ್ಡಿನ ಮೇಲೆ ಅಷ್ಟೊಂದು ಆಸೆ ಇರಲ್ಲ. ಆ ಥರನೂ ಕೂಡ ಪ್ಲಸ್ ಪಾಯಿಂಟ್ ಇದೆ. ಅದಾದಮೇಲೆ ದುಡ್ಡು ಇವಾಗ ನೋಡಿ, ಕಾಯಿನ್ಸ್ಗಳನ್ನ ನಾನು ಸೇರಿಸಿಲ್ಲ ಅಂದರೆ ಇಷ್ಟು ಹಣ ನನ್ನ ಹತ್ರ ಸೇರಿಸ್ತಾ ಇಷ್ಟೊಂದು ಸಾವಿರ ರೂಪಾಯಿ ನನಗೆ ಕೈಗೆ ಸಿಗ್ತಾ ಇರಲಿಲ್ಲ ಅಲ್ವಾ? ಅಲ್ಲಿಗಲ್ಲೇ ಖರ್ಚು ಮಾಡಿಬಿಡ್ತಿದ್ದೆ. 10 ರೂಪಾಯಿ ಸಿಕ್ಕಿದ್ರೆ, ಕಾಯಿನ್ ಸಿಕ್ಕಿದ್ರೆ ಸುಮ್ಮನೆ ಅಲ್ಲಲ್ಲೇ ಖರ್ಚಾಗ್ತಾ ಇರ್ತು. ಯಾವತ್ತೂ ಕೂಡ ಇಷ್ಟು ನಾನು ಸೇರ್ಸೋಕೆ ಆಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಾನು ಏನು ಮಾಡಿದೆ ಅಂದರೆ, ಮನೇಲೇ ಒಂದು ಯಾವುದಾದ್ರೂ ಖಾಲಿ ಬಾಕ್ಸ್ಗಳು, ಇವಾಗ ನಾವು ಒಂದು ಉಪ್ಪಿನಕಾಯಿ ತಂದಿರ್ತೀವಿ, ಏನೋ ಒಂದು ಬಾಕ್ಸ್ಗಳು, ಸರಿನಾ? ಅದನ್ನು ನಾವು ಓಪನ್ ಇಡಬಾರ್ದು ಯಾವತ್ತೂ ಕೂಡ, ಅದನ್ನು ಕ್ಲೋಸ್ ಮಾಡಿ ಇಡಬೇಕು. ಒಂದು ಬಾಕ್ಸಲ್ಲಿ ಟೇಪ್ ಹಾಕಿ ಇಲ್ಲ ಕ್ಲೋಸ್ ಮಾಡಿ, ಇಲ್ಲಾಂದರೆ ಗಮ್ ಹಾಕಿ ಕ್ಲೋಸ್ ಮಾಡಿಬಿಡಿ. ಅದನ್ನು ಓಪನ್ ಮಾಡೋಕ್ಕಾಗಬಾರ್ದು, ಆ ಥರ ಕ್ಲೋಸ್ ಮಾಡಿಬಿಡಬೇಕು. ಅದಾದಮೇಲೆ ಒಂದು ಚಾಕು ತೆಗೆದು ಏನು ಹೇಳೋದು, ಮೇಲ್ಗಡೆ ಮುಚ್ಚಳ ಇರುತ್ತಲ್ಲ, ಅದನ್ನು ಸ್ವಲ್ಪ ಕಾಯಿನ್ಗಳನ್ನ ಹಾಕೋಕ್ಕೆ ಓಪನ್ ಮಾಡಿ ಇಟ್ಕೋಬೇಕು. ಆ ಥರ ಓಪನ್ ಮಾಡಿ ಇಟ್ಕೊಬಿಟ್ರೆ ನಮಗೆ ಎಷ್ಟೇ ಕಾಯಿನ್ಸ್ ಸಿಕ್ಕಿದ್ರು ಕೂಡ ಅದನ್ನು ತೊಗೊಂಡೋಗಿ ಅದರಲ್ಲಿ ಹಾಕೋದು. ಈಗ ಮಕ್ಳಿಗೂ ಕೂಡ ಹಾಕೋಕ್ಕೆ ಇಷ್ಟ ಅಲ್ವಾ? ತೊಗೊಂಡೋಗಿ ಏನಾದರೂ ಒಂದು 10 ರೂಪಾಯಿ 20 ರೂಪಾಯಿ ಅಷ್ಟು ಕಾಯಿನ್ಸ್ ಸಿಗ್ತಾ ನಿಮಗೆ, ಮಕ್ಕಳೇ ಹಾಕ್ಬಿಡಿ ಅಂತ ಹೇಳಿದ್ರೆ ಅವ್ರಿಗೂ ಖುಷಿ ಖುಷಿಯಾಗಿ ಹಾಕ್ತಾರೆ. ಅವ್ರಿಗೂ ಕೂಡ ಒಂಥರ ಏನೋ ಖುಷಿ ಇರುತ್ತೆ. ಅದಾದಮೇಲೆ ಅವ್ರಿಗೂ ಕೂಡ ಆಸೆ ಇರುತ್ತೆ, ನಮ್ಮಮ್ಮ ಸೇರಿಸ್ತಾ ಇದ್ದಾರೆ ನಾನು ಸೇರಿಸ್ಬೇಕು ಅಂತ ಆಸೆ ಅವ್ರಿಗೂ ಕೂಡ ಉಂಟಾಗುತ್ತೆ. ಆ ಥರ ನಾನು savings ನ ಮಾಡಿದೆ. ಅದಾದಮೇಲೆ ನಾನು ಏನು ಮಾಡಿದೆ, ನನ್ನ ಹಸ್ಬೆಂಡ್ ಕೂಡ ಹೇಳಿದೆ, ಈಗ ಕಾಯಿನ್ಸು ಅವರು ಕೂಡ ಏನೋ ಯಥೇಚ್ಛಾಗಿ ಯಾರಿಗಾದ್ರು ಕೊಡಬೇಕಾದ್ರೆ ಕೊಟ್ಬಿಡ್ತಾರೆ, ಇಲ್ಲ ಅವರು ಏನಾದರೂ ಖರ್ಚು ಮಾಡಿಬಿಡ್ತಾರೆ. ಕಾಯಿನ್ಸು ಅನ್ನೋದು ಲೆಕ್ಕಕ್ಕೆ ಇಟ್ಕೊಳ್ಳ ಯಾರೂ ಕೂಡ, ಆಲ್ಮೋಸ್ಟ್ ಯಾರೂ ಕೂಡ ಲೆಕ್ಕಕ್ಕೆ ಇಟ್ಕೊಳ್ಳಲ್ಲ. ಹಾಗಾಗಿ ಅವ್ರಿಗೂ ಕೂಡ ಲೆಕ್ಕಕ್ಕೆ ಇಟ್ಕೊತಾ ಇರಲಿಲ್ಲ, ಸುಮ್ಮನೆ ಎಲ್ಲಂದ್ರಲ್ಲಿ ಇಟ್ಬಿಡ್ತಾಯಿದ್ರು, ಮಕ್ಕಳು ಎತ್ಕೋತಾಯಿದ್ರು, ಹಂಗೆ ವೇಸ್ಟ್ ಖರ್ಚನ್ನ ಮಾಡ್ತಾಯಿದ್ರು. ಅವ್ರಿಗೂ ಕೂಡ ಹೇಳಿದೆ, ನಿಮಗೆ ಎಷ್ಟೇ ಕಾಯಿನ್ಸ್ ತಂದರೂ ನೀವು ತೊಗೊಂಡು ಬಂದು ನನಗೆ ಈ ಥರ ಟೇಬಲಲ್ಲಿ ಇಟ್ಬಿಡಿ. ದಿನಕ್ಕೆ ಎಷ್ಟು ಕಾಯಿನ್ಸ್ ಸಿಕ್ಕಿದ್ರು, ಒಂದಾಗಲಿ 10ಆಗಲಿ 20ಆಗಲಿ ಎಷ್ಟೇ ಕಾಯಿನ್ಸ್ ಇದ್ದರೂ ಕೂಡ ನನಗೆ ಇಟ್ಬಿಡಿ, ನನಗೆ ಬೇಕಿದೆ ಕಾಯಿನ್ಸು ಅಂತ ಹೇಳಿದೆ. ಅವ್ರು ಯಾಕೆ ಏನು ಅಂತ ಕೇಳಲಿಲ್ಲ. ಅದು ಹೋಗ್ತಾ ಹೋಗ್ತಾ ಏನಾಯಿತು ಅಂತ ಅಂದರೆ ಅದು ಅಭ್ಯಾಸ ಆಗೋಯ್ತು ಅವರಿಗೆ. ಅವರು ಕೂಡ ತಂದು ದಿನಾ ತಂದು ತಂದು ಟೇಬಲ್ ಮೇಲೆ ಇಟ್ಬಿಡ್ತಾಯಿದ್ರು. ಅದನ್ನು ನಾನು ನೋಡಿ ನಾನು ಏನು ಮಾಡ್ತಾಯಿದ್ದೆ, ಡೈಲಿ ನಾನು ತೆಗೆದು ನಾನು ಒಂದು ಡಬ್ಬಕ್ಕೆ ಹಾಕಿ ಇಟ್ಕೊಬಿಡ್ತಾಯಿದ್ದೆ. ಈ ಥರ ಮಾಡ್ತಾಯಿದ್ದೆ. ಆಲ್ಮೋಸ್ಟು ಜಾಸ್ತಿ ಸೇರಿಸಿರೋದು ನನ್ನ ಹಸ್ಬೆಂಡೇ. ಅವರೇ ದಿನ ತಂದು ತಂದು ಕೊಡೋರು. ನನಗಿಂತ ಕ್ಯೂರಿಯಾಸಿಟಿ ಅವ್ರಿಗೆ ಇದೆ, ಎಷ್ಟಿದೆ ಏನು ಅನ್ನೋದು.
ನೋಡೋದ ಎಷ್ಟಿದೆ ಏನು ಅಂತ. ನನಗೂ ಕೂಡ ತುಂಬ ಕ್ಯೂರಿಯಾಸಿಟಿ ಇದೆ, ಎಷ್ಟಾಗಿದೆ ಏನಾಗಿದೆ. ತುಂಬ ಜನ ಹೇಳ್ತಾಯಿದ್ರು ಕಾಯಿನ್ಸಲ್ಲಿ ಎಷ್ಟು ಬಂದುಬಿಡುತ್ತೆ, ಒಂದು 100, 200, 300 ಅಷ್ಟಾದರೆ ಸಹ ಜಾಸ್ತಿ ಅಂತ. ಆದರೆ ನಾನು ಎಲ್ಲ ರೆಕಾರ್ಡ್ ಬ್ರೇಕ್ ಮಾಡಿದ್ದೀನಿ. ಅಂದರೆ ನಾನು ಮನೆಯಲ್ಲಿ, ಓಕೆನಾ, ಮನೆಯಿಂದ ಸೇರಿಸಿ ಜಾಸ್ತಿನೇ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಒಂದು 20 ರೂಪಾಯಿ ಕಾಯಿನ್ಸ್ ಜಾಸ್ತಿ ಇದೆ. ಅದೇ ಒಂದು ಕೌಂಟ್ ಮಾಡ್ತಾಯಿದ್ದಾರೆ, ಒಂದು 600, 700, 800 ಅಷ್ಟಿರ್ಬೋದು. 10 ರೂಪಾಯಿ ಕಾಯಿನ್ಸ್ ಕೂಡ ಅಷ್ಟೇ ಇರ್ಬೋದು, ಅದು ಕೂಡ ಜಾಸ್ತಿ ಇದೆ. 5 ರುಪೀಸ್ ಕಾಯಿನ್ಸು ಸೇರುತ್ತೆ, ಬಟ್ ಫಿಲ್ಟ್ರ್ ನೀರೆಲ್ಲ ತೊಗೊಬರ್ಬೇಕಾದ್ರೆ ಅದನ್ನು ಯೂಸ್ ಮಾಡ್ಕೋತೀವಿ. ಹಾಗಾಗಿ ಹೆಚ್ಚಾಗಿ 5 ರುಪೀಸ್ ಕಾಯಿನ್ಸ್ ಹೆಚ್ಚಾಗಿ ಸೇರ್ಸೋಕ್ಕಾಗಲ್ಲ, ಜಾಸ್ತಿ ಬರುತ್ತೆ ಬಟ್ ಸೇರ್ಸೋಕ್ಕಾಗಲ್ಲ. ಅದು ಕೂಡ 5 ರುಪೀಸ್ ಕಾಯಿನ್ಸ್ ಬಂದು ಎಷ್ಟಿದೆ ನೋಡಿ. ಯಾರಿಗೆಲ್ಲ ಆಸೆ ಆಗ್ತಾಯಿದೆ ವಿಡಿಯೋ ನೋಡಿ, ನಾನು ಕೂಡ ಕಾಯಿನ್ಸ್ ಕಲೆಕ್ಷನ್ ಮಾಡಬೇಕು, ನಾನು ಕಾಯಿನ್ಸ್ ಎಲ್ಲ ಸೇರಿಸ್ಬೇಕು ಅಂತ ಕಮೆಂಟ್ ಮಾಡಿ ಹೇಳಿ. ನಿಮಗೂ ಕೂಡ ಆಸೆ ಆಗ್ತಾ ಇದೆಯಾ ಸೇರಿಸ್ಬೇಕು ಅಂತ ಕಮೆಂಟ್ ಮಾಡಿ ಹೇಳಿ. ನೀವು ಕೂಡ ಕಾಯಿನ್ನ ಕಲೆಕ್ಟ್ ಮಾಡೋದು ಕಲ್ತ್ಕೊಳ್ಳಿ, ನೀವು ಕೂಡ ಕಾಯಿನ್ನ ಸೇರಿಸೋದು ಕಲ್ತ್ಕೊಳ್ಳಿ. ಹನಿ ಹನಿ ಕೂಡಿದರೆ ಹಳ್ಳ ಅಂತ. ಇವಾಗ ನಾವು 1 ರೂಪಾಯಿ 2 ರೂಪಾಯಿ ಅಂತ ನಾವು ವೇಸ್ಟ್ ಮಾಡ್ದೇ ಹಣನ ಇಟ್ಕೊಳ್ಳೋದ್ರಿಂದ ಎಷ್ಟೆಲ್ಲ ಸಾವಿರಾರು ರೂಪಾಯಿ ನಾವು ಹಣನ ಸೇರಿಸ್ಬೋದು ಅನ್ನೋದನ್ನ ನಾನು ಈ ವಿಡಿಯೋ ನೋಡಿ ಸ್ವಲ್ಪನಾದರೂ ಸ್ವಲ್ಪ ಕಲ್ತ್ಕೊಳ್ಳಿ. ಯಾಕೆ ಅಂದರೆ ನಾವು ಎಷ್ಟೋ ಜನ 1 ರೂಪಾಯಿ ಅಲ್ಲ 2 ರೂಪಾಯಿ ಅಲ್ಲ ಅಂತ ಸುಮ್ಮನೆ ವೇಸ್ಟಾಗಿ ಖರ್ಚು ಮಾಡಿಬಿಟ್ಟಿರ್ತೀವಿ ಅಲ್ವಾ. ಅದನ್ನು ಬಿಟ್ಟು ನಾವು ಇದನ್ನು ಕೂಡ ಹಣದ ರೀತಿ ನೋಡಿ, ಇದನ್ನು ಕೂಡ ಸಾವಿರಾರು ರೂಪಾಯಿ ರೀತಿ ನೋಡಿ ಇದನ್ನು ಸೇವಿಂಗ್ ಮಾಡೋದ್ರಿಂದ ಎಷ್ಟೆಲ್ಲ ಉಪಯೋಗುತ್ತೆ ಅಲ್ವಾ. ನೋಡಿ ಕೌಂಟ್ ಮಾಡ್ತಾಯಿದ್ದೀನಿ ಎಷ್ಟಿದೆ ಏನು ಅಂತ. ನೋಡಿ 20 ರುಪೀಸ್ ಕಾಯಿನ್ ಬಂದು 700 ರೂಪಾಯಿ ಇದೆ, 10 ರುಪೀಸ್ 700 ರೂಪಾಯಿ ಇದೆ, ಮತ್ತು 2 ರುಪೀಸ್ ಕಾಯಿನ್ ಬಂದು 300 ರೂಪಾಯಿ ಇದೆ. ಇನ್ನು 1 ರುಪೀಸ್ ಕಾಯಿನ್ಸ್ ಬಂದು ತೋರಿಸಿದ್ನಲ್ಲ ಅಷ್ಟಿದೆ, ಮರ್ತೇ ಹೋಯ್ತು ನಾನು. ನೋಡಿ ಮಕ್ಕಳೆಲ್ಲ ಖುಷಿ ಪಡ್ತಾ ಇದ್ದಾರೆ ಇಷ್ಟಿದೆ ಅಂತ. ಒಟ್ಟು ಬಂದು 2160 ರೂಪಾಯಿ ಆಗಿದೆ. ನೋಡಿದ್ರಲ್ಲ, 2160 ರೂಪಾಯಿ ಆಗಿದೆ ಕಾಯಿನ್ಸ್ಗಳಲ್ಲೇ. ನನಗೆ ನಂಬಕ್ಕೆ ಆಗ್ತಾಯಿಲ್ಲ, 2000 ರೂಪಾಯಿ ಇದೆಯಲ್ಲ ಕಾಯಿನ್ಸಲ್ಲಿ ಅಂತ ನಂಬಕ್ಕೆ ಆಗ್ತಾಯಿಲ್ಲ. ಇದನ್ನು ಏನು ಮಾಡ್ತೀರಾ ಸಿಸ್ಟರ್ ಅಂತ ಹೇಳಿದ್ರೆ ಗೊತ್ತಿಲ್ಲ, ಹಾಗೆ ಇಟ್ಟಿರ್ತೀನಿ.